ಆತ್ಮೀಯ ಸ್ನೇಹಿತರೆ, ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್ ಮಾಡುವ ನಮಸ್ಕಾರಗಳು. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರಿನಲ್ಲಿ ವರಮಹಾಲಕ್ಷ್ಮಿಯ ಹಬ್ಬವನ್ನು ವಿಜೃಂಭಣೆಯಿಂದ ಮನೆ ಮನೆಯಲ್ಲಿ ಆಚರಿಸುವ ಪದ್ಧತಿಯಲ್ಲಿದೆ. ಶ್ರೀಮತಿ ಕಲ್ಪನಾ ಬಾಬುರವರ ಮನೆಯಲ್ಲಿ ವೈಭವಪೂರಿತ ಅಲಂಕಾರಗೊಂಡ ವರಮಹಾಲಕ್ಷ್ಮೀ ದೇವಿಯ ಒಂದು ಕಿರುನೋಟ. ಇದರ ಜೊತೆ ಜೊತೆಯಲ್ಲಿ ಹಬ್ಬದ ಆಚರಣೆಯ ಬಗ್ಗೆ ತಿಳಿದುಕೊಂಡರೆ ಉತ್ತಮ. ಅಲಂಕಾರ ಪ್ರಿಯೆ ವರಮಹಾಲಕ್ಷ್ಮಿ ಪೂಜಾ ವೈಭವವು ಭಕ್ತಿಭಾವ, ಸಾಂಸ್ಕೃತಿಕ ಪರಂಪರೆ ಮತ್ತು ಅಲಂಕಾರದ ಸೊಬಗಿನ ಸಂಕೇತವಾಗಿದೆ. ಈ ಹಬ್ಬವನ್ನು ವಿಶೇಷವಾಗಿ ಮಹಿಳೆಯರು ಅತ್ಯಂತ ಉತ್ಸಾಹದಿಂದ ಆಚರಿಸುತ್ತಾರೆ. ವರಮಹಾಲಕ್ಷ್ಮಿಯನ್ನು ಅಲಂಕಾರ ಪ್ರಿಯೆ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಆಕೆಗೆ ಸುಂದರ ಅಲಂಕಾರ, ಹೂವಿನ ಮಾಲೆ, ಆಭರಣ ಮತ್ತು ವೈಭವ ತುಂಬ ಇಷ್ಟ. ಪೂಜೆಯ ವೇಳೆ ಭಕ್ತಿಯುತ ವ್ರತಕಥೆಗಳನ್ನು ಪಠಿಸುತ್ತಾರೆ. ಮಹಾಲಕ್ಷ್ಮಿಯ ಅಷ್ಟರೂಪವನ್ನು ಸ್ಮರಿಸುತ್ತಾರೆ. ಹಾಲು, ಪಾಯಸ, ಮಧುರ ತಿಂಡಿಗಳು, ಬಾಳೆಹಣ್ಣು, ತೆಂಗಿನಕಾಯಿ ನೈವೇದ್ಯವಾಗಿ ಸಮರ್ಪಿಸುತ್ತಾರೆ. ಈ ಹಬ್ಬವು ಕುಟುಂಬದ ಸುಖ, ಶಾಂತಿ, ಧನ ಧಾನ್ಯ ವೃದ್ಧಿ, ಐಶ್ವರ್ಯ ಮತ್ತು ಸೌಭಾಗ್ಯಕ್ಕಾಗಿ ಆಚರಿಸುತ್ತಾರೆ. ವಿಶೇಷವಾಗಿ ಗೃಹಿಣಿಯರು ತಮ್ಮ ಮನಸ್ಸಿನ ಆನಂದವನ್ನು ದೇವಿಗೆ ಅರ್ಪಿಸಿ ಕುಟುಂಬದ ಒಗ್ಗಟ್ಟಿನ ಸಂಕೇತವಾಗಿ ಈ ದಿನವನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತಾರೆ. ಅಲಂಕಾರ ಪ್ರಿಯೆ ವರಮಹಾಲಕ್ಷ್ಮಿ ಪೂಜೆ ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಅದು ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವ ಹಬ್ಬವೂ ಹೌದು. ಸಮಸ್ತ ಭಕ್ತರಿಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನನ್ನ ಬಣ್ಣದ ಜಗತ್ತು ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.
ಭಕ್ತಿ ಭಾವ ಶ್ರದ್ಧೆಯಿಂದ ದೇವಿಯನ್ನು ಅಲಂಕರಿಸಿದ ಶ್ರೀಮತಿ ಕಲ್ಪನಾ ಮತ್ತು ಬಾಬು ಅವರಿಗೆ ನನ್ನ ನಮಸ್ಕಾರಗಳು. ಇಂತಹ ಶ್ರೇಷ್ಠ ಪೂಜೆಯಲ್ಲಿ ಭಾಗವಹಿಸಿದ ಎಲ್ಲ ಭಕ್ತರಿಗೂ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಸಿಗಲೆಂದು ಪ್ರಾರ್ಥಿಸುತ್ತೇನೆ. ಸನಾತನ ಧರ್ಮ ಉಳಿವಿಗಾಗಿ ನನ್ನ ಸಣ್ಣದೊಂದು ಪ್ರಯತ್ನ. ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಜೈ ಹಿಂದ್, ಜೈ ಕರ್ನಾಟಕ.